Bharat cricket ತಂಡದ ಹಿರಿಯ wicket keeper cum batter Dinesh Karthik IPLಗೆ ನಿವೃತ್ತಿ ಹೇಳಿದ್ದಾರೆ. ಅವರು ಅಧಿಕೃತವಾಗಿ cricket ಗೆ ವಿದಾಯ ಹೇಳದೇ ಇದ್ರೂ ಕೂಡ ಮೊನ್ನೆ ನಡೆದ ರಾಜಸ್ಥಾನ ರಾಯಲ್ಸ್ ವಿರುದ್ಧದ ಎಲಿಮಿನೇಟರ್ ಪಂದ್ಯವೇ ಅವರಿಗೆ ವಿದಾಯದ ಪಂದ್ಯ ಅಂತ ಹೇಳಲಾಗ್ತಿದೆ. ಇದೇ ಕಾರಣಕ್ಕೆ ಪಂದ್ಯ ಮುಕ್ತಾಯವಾದ ಮೇಲೂ ಕೂಡ ಆಟಗಾರರು ಭಾವುಕರಾಗಿ Dinesh Karthik ಗೆ ಮೈದಾನದಲ್ಲೇ ತಪ್ಪಿಕೊಂಡು ವಿದಾಯ ಹೇಳಿದಂತಿತ್ತು. ಅದರಲ್ಲೂ Virat Kohli ಯೊಂದಿಗೆ ಭಾವುಕ ಆಲಿಂಗನವನ್ನ ಹಂಚಿಕೊಂಡಿದ್ದಾರೆ. ಈ ಬಾರಿಯ IPL ಆರಂಭಕ್ಕೂ ಮುಂಚೆಯೇ ತಮ್ಮ ನಿವೃತ್ತಿ ಬಗ್ಗೆ Dinesh Karthik ಮಾತನಾಡಿದರು. 17 ವರ್ಷಗಳ IPL ಜರ್ನಿಯಲ್ಲಿ Dinesh Karthik ಒಟ್ಟು 6 ತಂಡಗಳ ಪರ ಕಣಕ್ಕಿಳಿದಿದ್ದಾರೆ. ಈ ವೇಳೆ 2013ರಲ್ಲಿ ಮುಂಬೈ ಇಂಡಿಯನ್ಸ್ ಪರ ಟ್ರೋಫಿ ಗೆದ್ದಿದ್ರು. ಇದಾದ್ಮೇಲೆ ಹಲವು ತಂಡಗಳ ಪರ ಆಡಿದ್ರೂ ಪ್ರಶಸ್ತಿ ಮುಡಿಗೇರಿಸಿಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ. 2022ರ ಹರಾಜಿನಲ್ಲಿ ಕಾರ್ತಿಕ್ ಅವರು ಬರೋಬ್ಬರಿ 5.5 ಕೋಟಿ ರೂಪಾಯಿ ಪಡೆದು RCB camp ಸೇರಿದ್ರು. ಆ ಆವೃತ್ತಿಯಲ್ಲಿ ಕಾರ್ತಿಕ್ 14 ಇನ್ನಿಂಗ್ಸ್ಗಳಲ್ಲಿ 287 ರನ್ ಬಾರಿಸಿದ್ರು. ಜೊತೆಗೆ ತಂಡದಲ್ಲಿ ಫಿನಿಶರ್ ಪಾತ್ರವನ್ನ ನಿರ್ವಹಿಸಿದ್ರು. ಇದೇ ಪ್ರದರ್ಶನ ಕಂಡು ಆಸ್ಟ್ರೇಲಿಯಾದಲ್ಲಿ ನಡೆದ T20 ವಿಶ್ವಕಪ್ನಲ್ಲಿ ಭಾರತ ತಂಡಕ್ಕೆ ಅವರನ್ನ ಸೇರಿಸಿಕೊಳ್ಳಲಾಗಿತ್ತು. ಆದರೆ ಇಲ್ಲಿ ಕಾರ್ತಿಕ್ ನಿರೀಕ್ಷಿತ ಮಟ್ಟದ ಪ್ರದರ್ಶನ ತೋರಿಸುವಲ್ಲಿ ಫೇಲ್ಯೂರ್ ಆದರು. ಜೊತೆಗೆ ಕಳೆದ IPL ಟೂರ್ನಿಯಲ್ಲೂ ಘೋರ ವೈಫಲ್ಯವನ್ನ ಫೇಸ್ ಮಾಡಿದ್ರು. IPLನಲ್ಲಿ ಧೋನಿ ಬಳಿಕ ಅತಿ ಹೆಚ್ಚು ಪಂದ್ಯ ಆಡಿದ ದಾಖಲೆ ಕೂಡ Dinesh Karthik ಹೆಸರಿನಲ್ಲಿದೆ. RCBಗೆ ಟ್ರೋಫಿ ಗೆದ್ದು ವಿದಾಯ ಹೇಳೋ ನಿರೀಕ್ಷೆಯಲ್ಲಿದ್ದ ಡಿಕೆ ಕನಸಿಗೆ ರಾಜಸ್ಥಾನ್ ರಾಯಲ್ಸ್ ಅಡ್ಡಿಯಾಯಿತು. Dinesh Karthik 257 ಪಂದ್ಯಗಳಲ್ಲಿ 22 ಅರ್ಧ ಶತಕಗಳನ್ನು ಬಾರಿಸಿ 4842 ರನ್ ಗಳಿಸಿದ್ದಾರೆ. ಈ ಬಾರಿಯ IPL ಆವೃತ್ತಿಯಲ್ಲಿ 15 ಪಂದ್ಯಗಳಲ್ಲಿ 326 ರನ್ಗಳನ್ನು ಗಳಿಸಿದ್ದಾರೆ. ರಾಜಸ್ಥಾನ್ ರಾಯಲ್ಸ್ ವಿರುದ್ಧದ 17ನೇ ಆವೃತ್ತಿಯ IPLನ ಎಲಿಮಿನೇಟರ್ ಪಂದ್ಯವೇ ಡಿಕೆ ಪಾಲಿಗೆ ಕೊನೆಯದ್ದಾಗಿದೆ. RCB RR ವಿರುದ್ಧ ಸೋತ ಮೇಲೆ ವಿಕೆಟ್ ಕೀಪರ್ ಬ್ಯಾಟರ್ಗೆ IPL ವಿದಾಯದ ಸುಳಿವಿನ ವಿಡಿಯೋವನ್ನ ಬಿಡುಗಡೆ ಮಾಡಿದೆ. ತಮ್ಮ ವಿಕೆಟ್ ಕೀಪಿಂಗ್ ಗ್ಲೌಸ್ ತೆಗೆದು ಪ್ರೇಕ್ಷಕರತ್ತ ಕೈಬೀಸಿ ಧನ್ಯವಾದವನ್ನ ಅರ್ಪಿಸಿದ Dinesh Karthik ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆಟಗಾರರಿಂದ ಭಾವನಾತ್ಮಕ ಗೌರವವನ್ನ ಪಡೆದುಕೊಂಡ್ರು. ಇನ್ನು ಎದುರಾಳಿ ಆಟಗಾರರು ಕೂಡ ಶೇಕ್ ಹ್ಯಾಂಡ್ ಮಾಡುವ ಸಂದರ್ಭದಲ್ಲೂ ಕೂಡ ಡಿಕೆ ಸ್ವಲ್ಪ ಭಾವುಕರಾಗಿ ಕಂಡುಬಂದರು. ಆದರೆ Dinesh Karthik ಮಾತ್ರ ಅಧಿಕೃತವಾಗಿ ಘೋಷಣೆಯನ್ನ ಮಾಡಿಲ್ಲ. ಆದರೆ ಅವರು ನಡ್ಕೊಂಡ ರೀತಿ, ಅವರು ಈ ಹಿಂದೆ ಮಾತನಾಡಿದ್ದ ರೀತಿಯನ್ನ ಗಮನಿಸಿದ್ರೆ IPLಗೆ ವಿದಾಯ ಹೇಳೋದು ಗ್ಯಾರಂಟಿ ಅಂತಾನೆ ಹೇಳಲಾಗ್ತಿದೆ.